ಅದ್ರ ಜೊತೆ ಜೊತೆಗೆ ಆಗ್ಲೇ ನಾನು ಹೇಳ್ದಾಗೆ ದೈಹಿಕ ಮತ್ತು ಮಾನಸಿಕ ಸಂಬಂಧ ಎರಡು ಬೇರೆ ಬೇರೆ ಅಂತ ಅಲ್ಲ, ಎರಡು ಕೂಡ ಜೊತೆ ಜೊತೆಯಲ್ಲೇ ಹೋಗುವಂಥದ್ದು. ಇದೇ ಮಂತ್ರವನ್ನ ಇನ್ನೊಂದ್ ಸ್ವಲ್ಪ ಆಳಕ್ಕಿಳಿದು ನಾವು ನೋಡಿದ್ರೆ, ಅದರ ಧಾತುವಿನ ಅರ್ಥ ಏನು ಅಂತ ಹೇಳಿ ನೋಡಿದ್ರೆ, ಮಾನಸಿಕ ಸಂಬಂಧವನ್ನ ಹೇಗಿಟ್ಕೋಬೇಕು ಅನ್ನೋ ಮಾರ್ಗದರ್ಶನವನ್ನು ಈ ಮಂತ್ರ ನಮ್ಗೆ ಕೊಡುತ್ತೆ. ಊರು ಅನ್ನುವಂತಹ ಪದಕ್ಕೆ ಏನರ್ಥ? ಆರೋಹೋರುಂ ಅಂತ ಹೇಳಿ ಮೊದಲನೇದು ಆರೋಹ, ಊರು ಆರೋಹ ಅಂತ ಹೇಳಿ ಪತಿಯಾದವನಿಗೆ ಉಪದೇಶ ಮಾಡ್ತಾರೆ. ಊರು ಅನ್ನುವಂತಹ ಪದಕ್ಕೆ ಏನರ್ಥ ಅಂತಂದ್ರೆ, ಊರ್ಣುನ್ನಿ ಆಚ್ಛಾದನೆ ಅಂತ ಅದಕ್ಕೆ ಧಾತು. ಯಾವುದನ್ನ ಮುಚ್ಚಿಟ್ಟಿರ್ತೀವೋ ಅದನ್ನ ಊರು ಅಂತ ಹೇಳಿ ಕರೀತಾರೆ. ಸಾಮಾನ್ಯ ರೂಢಿಯ ಅರ್ಥದಲ್ಲಿ ಕಾಲುಗಳು ಅಂತ ಅರ್ಥ ಊರು ಅನ್ನುವಂಥ ಪದಕ್ಕೆ. ಇಲ್ಲಿ ಆ ಭೌತಿಕಾರ್ಥವು ಒಂದ್ ಅರ್ಥ ಆದ್ರೆ ಅದಕ್ಕೂ ಮೀರಿದಂತಹ ಒಂದ್ ಅರ್ಥ ಏನು ಅಂತಂದ್ರೆ, ಯಾವುದನ್ನ ನಾವು ಮುಚ್ಚಿಟ್ಕೊಂಡಿದೀವೋ ಅಂತಹ ಭಾವನೆಗಳು, ಅಂತಹ ಚಿಂತನೆಗಳು, ಅಂತಹ ನಮ್ಮ ಅನುಭವಗಳು, ಅದನ್ನ ಊರು ಅಂತ ಹೇಳಿ ಕರೀತಾರೆ. ಯಾರು ನನ್ನ ಸಂಗಾತಿ ಇದ್ದಾಳೆ, ಆ ಸಂಗಾತಿಯನ್ನ ನನ್ನವಳನ್ನ ಆಗಿಸ್ಕೊಳ್ಬೇಕು ಅಂತ ಹೇಳಿದ್ರೆ, ಯಾವಾಗ ದಂಪತಿಗಳ ಮಧ್ಯೆ ಇವರು ನನ್ನವರು ಅನ್ನುವಂತಹ ಭಾವನೆ ಇಲ್ಲ, ಆಗ ಆ ದೈಹಿಕ ಸಂಬಂಧವೂ ಕೂಡ ತೃಪ್ತಿದಾಯಕವಾಗಿರೋದಿಲ್ಲ. ಇವ್ರು ನನ್ನವರಲ್ಲ, ಅವ್ರ ಮೇಲೆ ಏನೋ ಒಂದಷ್ಟು ಅಸಮಾಧಾನ ಇದೆ, ಅಯ್ಯೋ ನನ್ನವರು ಅಂತ ನಮ್ಗೆ ಯಾರು ಇಲ್ಲ ಅನ್ನುವಂತಹ ಭಾವನೆ ಒಳಗಡೆ ಕಾಡ್ತಾ ಇದೆ ಅಂದಾಗ, ಇವ್ರ ಹತ್ರ ನಾವ್ ಹಂಚ್ಕೊಳಕ್ ಆಗಲ್ಲ, ಇವ್ರ ಜೊತೆ ನಾವ್ ಬಾಳ್ವೆ ಮಾಡಕ್ ಆಗಲ್ಲ ಅನ್ನುವಂತಹ ಮನಸ್ಥಿತಿ ಒಳಗಡೆ ಕಾಡ್ತಾ ಇದ್ರೆ, ಆಗ ಆ ದೈಹಿಕ ಸಂಬಂಧದಿಂದ ಪರಸ್ಪರ ಇಬ್ರಿಗೂ ಯಾವುದೇ ರೀತಿಯ ತೃಪ್ತಿ ಇಲ್ಲ. ಅದು ಸ್ನೇಹಕ್ಕೆ ಕಾರಣ ಆಗಲ್ಲ, ಅದು ಸಂತಾನಕ್ಕೂ, ಉತ್ತಮ ಸಂತಾನಕ್ಕೂ ಕಾರಣ ಆಗಲ್ಲ. ಯಾವಾಗ ಆ ಆತ್ಮೀಯತೆ ಅವರಿಬ್ರ ಮಧ್ಯದಲ್ಲಿ ಇರೋದಿಲ್ಲ, ಅವಾಗ ಆ ದಾಂಪತ್ಯದಲ್ಲಿ ಯಾವುದೇ ಸ್ವಾರಸ್ಯ ಇರಲ್ಲ. ಅದು ಸ್ನೇಹಕ್ಕೂ ಕಾರಣ ಅಲ್ಲ, ಅದು ಉತ್ತಮವಾದಂತಹ ಒಂದು ಸಂತಾನಕ್ಕೂ ಕೂಡ ಕಾರಣ ಅಲ್ಲ. ಹಾಗಾಗಿ ಊರು ಯಾವುದು ಆಚ್ಛಾದಿತವಾಗಿದೆಯೋ, ಅಂದ್ರೆ ಯಾವುದು ಬೇರೆಯವ್ರ ಎದುರಿಗೆ ತೆರ್ಕೊಳಕ್ಕೆ ಆಗ್ತಾ ಇಲ್ವೋ ಅಂತಹ ಭಾವನೆಗಳಿರ್ಬೋದು, ಅಂತಹ ಚಿಂತನೆಗಳಿರ್ಬೋದು, ಅಂತಹ ಅನುಭವ ಇರ್ಬೋದು, ಅದೆಲ್ಲವನ್ನು ತೆರೆಸುವಂತಹ ಕೆಲಸವನ್ನ ನೀನ್ ಮಾಡು ಅಂತ ಹೇಳಿ ಇಲ್ಲಿ ಪತಿಯಾದವನಿಗೆ ಹೇಳ್ತಾರೆ. ಇನ್ನೊಬ್ಬರಿಂದ ಅದನ್ನ ತೆರೆಸ್ಬೇಕು ತನ್ನ ಸಂಗಾತಿಯನ್ನ ಅಂತ ಹೇಳಿದ್ರೆ ನಾವು ಅಷ್ಟೇ ತೆರ್ಕೊಂಡಿರ್ಬೇಕು ಅನ್ನೋಂಥದ್ದು ಅಷ್ಟೇ ಸತ್ಯ. ನಮಗೆ ಉತ್ತಮರಾದಂತಹ ಸ್ನೇಹಿತರು ಯಾರು ಅಂದ್ರೆ ನಮ್ಮ ಸಂಗಾತಿನೇ. ನಮ್ಮ ಸಂಗಾತಿಗೆ ಒಳ್ಳೆಯ ಸ್ನೇಹಿತರು ಯಾರು ಅಂತಂದ್ರೆ ನಾವೇನೆ, ಅದನ್ನ ಬೇರೆ ಕಡೆ ಹುಡ್ಕಕ್ ಆಗಲ್ಲ. ಹಾಗಾಗಿ ಆ ಒಂದು ಆತ್ಮೀಯತೆ, ನನ್ನ ಅಂತರಂಗದೆಲ್ಲವನ್ನೂ ತೆರೆಕೊಳ್ಳುವಂತಹ ಆತ್ಮೀಯತೆ ಏನಿದೆ ಅದನ್ನ ಮೊದಲು ಉಂಟು ಮಾಡ್ಕೋ ಅಂತ ಹೇಳಿ ಅಲ್ಲಿ ಹೇಳ್ತಾ ಇದ್ದಾರೆ. ಆರೋಹ ಊರು, ಆ ಒಂದು ಆಚ್ಛಾದಿತವಾದಂತಹ ಯಾವುದನ್ನ ಬೇರೆಯವ್ರ ಅರ್ಥ ಮಾಡಿಕೊಳ್ಳಲಾರರೋ ಅಥವಾ ಬೇರೆಯವರೊಂದಿಗೆ ಹಂಚಿಕೊಳ್ಳೋದಕ್ಕೆ ಆಗೋದಿಲ್ವೋ, ಆತರ ಯಾವುದು ಅಂತರಂಗದಲ್ಲಿ ಮುಸುಕಿಕೊಂಡು ಕೂತಿದೆಯೋ ಅಂತಹ ಭಾವನೆಗಳನ್ನ ಹಂಚಿಕೊಳ್ಳುವಂತಹ ಒಂದು ಪರಿಸ್ಥಿತಿಯನ್ನ ಮೊದಲು ತಂದುಕೋ. ಯಾರ ಹತ್ರ ಹಂಚ್ಕೊಳಕ್ಕಾಗತ್ತೆ?
ಯಾರು ಸಾವಧಾನವಾಗಿ ಕೇಳ್ತಾರೋ ಅವ್ರ ಹತ್ರ ಹಂಚ್ಕೊಳಕ್ಕಾಗತ್ತೆ. ಹಾಗಾಗಿ ಮೊದಲನೇದೇನು, ಇನ್ನೊಬ್ಬರ ಪರಸ್ಪರರ ಅಂತರಂಗದ ವಿಷಯಗಳನ್ನ, ಅವರವರ ಭಾವನೆಗಳನ್ನ, ಅದು ಸರಿ ಇರ್ಬೋದು ತಪ್ಪಿರ್ಬೋದು, ಅದು ಮುಂದಿನ ಪ್ರಶ್ನೆ. ಮೊದಲು ಏನ್ ಮಾಡುವಂತ ಪರಿಸ್ಥಿತಿ ಇರ್ಬೇಕು ದಂಪತಿಗಳಲ್ಲಿ, ಹಂಚ್ಕೊಳ್ಳುವಂತಹ ಪರಿಸ್ಥಿತಿ ಮೊದ್ಲಿರ್ಬೇಕು. ಓ, ನಾನ್ ಈ ತರ ಮಾತಾಡಿದ್ರೆ ಅವ್ರೇನ್ ಅನ್ಕೊಳ್ತಾರೋ, ನಾನ್ ಏನೋ ಒಂದ್ ವಿಷಯ ಹೇಳಿದ ತಕ್ಷಣ ಅವ್ರ ಅದನ್ನ ತಪ್ಪಾಗೆ ಅರ್ಥ ಮಾಡ್ಕೊಳ್ತಾರೆ ನಮ್ ಜೊತೆಲಿರೋರು, ಅಲ್ಲಿಂದಾನೇ ಜಗಳ ಶುರುವಾಗತ್ತೆ. ಹಾಗಾಗಿ ಏನು ಮಾತಾಡೋದೇ ಬೇಡ, ಹೇಳೋದೇ ಬೇಡ, ಮಾತ್ ತೆಗಿಯೋದೇ ಬೇಡ. ಈ ತರ ಪರಿಸ್ಥಿತಿ ದಂಪತಿಗಳಲ್ಲಿದ್ರೆ ಮೊದಲನೇ ಹೆಜ್ಜೆನೆ ಫೇಲ್ಯೂರ್. ಅದನ್ನೇ ಮೊದಲನೇದ್ ಹೇಳ್ತಿರೋದೇ ಅದು, ಆರೋಹೋರುಮ್ ಅಂತಾನೆ ಮೊದಲನೇದ್ ಹೇಳ್ತಿರೋದು. ಅಲ್ಲೇನೆ ಹಿಂದ್ ಬಿದ್ದೋದ್ವಿ. ಇನ್ನು ಸುಮನಸ್ಯ ಮಾನವರ್ಗೂ ತಲುಪೋದ್ ಹೇಗೆ? ಅಲ್ಲಿವರೆಗೂ ತಲುಪ್ಬೇಕು ಅಂತ ಹೇಳಿದ್ರೆ ಮೊದಲು ಅವರ ಅಂತರಂಗವನ್ನ ಬಿಚ್ಚಿಡುವಂತಹ ಒಂದು ವಾತಾವರಣ ಇಬ್ರ ಮಧ್ಯೆ ಇರ್ಬೇಕು. ಕೇಳಿಸ್ಕೋಬೇಕು, ಕೇಳಿಸ್ಕೊಳ್ಳೋಷ್ಟು ತಾಳ್ಮೆ ಮೊದ್ಲಿರ್ಬೇಕು. ಇವ್ರಿಗೇನ್ ಅನ್ಸುತ್ತೆ, ಅವ್ರ್ಗ್ ಅನ್ಸಿದ್ ಸರಿನೋ ತಪ್ಪೋ, ಅದ್ ಹಾಗೆ ಇದೆಯೋ ಇಲ್ವೋ, ಅದ್ರ ವಿಮರ್ಶೆ ಯಾವಾಗ ಮಾಡ್ಬೇಕು? ನೆಕ್ಸ್ಟ್ ಮುಂದಿನ ಹಂತದಲ್ಲಿ ಮಾಡ್ಬೇಕು. ಆದ್ರೆ ವಿಮರ್ಶೆ ಮಾಡಕ್ ಮೊದ್ಲು ಅವ್ರಿಗೇನೇನ್ ಅನ್ಸುತ್ತೆ ಪೂರ್ತಿಯಾಗಿ ಕೇಳ್ಬೇಕು. ಅದು ಸಂತೋಷ ಇರ್ಬೋದು, ದುಃಖ ಇರ್ಬೋದು, ಬೇಜಾರ್ ಇರ್ಬೋದು, ಕೋಪ ಇರ್ಬೋದು, ಅವ್ರು ಅದನ್ನ ಕಷ್ಟ ಅಂತ ಫೀಲ್ ಮಾಡ್ತಾ ಇರುವಂತದ್ ಇರ್ಬೋದು, ಏನೇ ಇರ್ಬೋದು, ಎಲ್ಲವನ್ನು ಕೂಡ ಪರಸ್ಪರರು ಹಂಚ್ಕೊಳ್ಬೇಕು. ಹಂಚ್ಕೊಳ್ಳೋದಕ್ಕೆ ಒಂದಷ್ಟು ಸಮಯವನ್ನ ಮಾಡ್ಕೊಳ್ಬೇಕಾದಂಥದ್ದು ಅನಿವಾರ್ಯ. ಇವತ್ತು ನಮ್ಮ ಜೀವನ ಶೈಲಿಯಲ್ಲಿ ಹೇಗಾಗಿದೆ ಅಂತಂದ್ರೆ ಒಬ್ರು ಮುಖನ ಒಬ್ರು ನೋಡೋದಕ್ಕೂ ಸಮಯ ಇಲ್ಲ ಅನ್ನುವಂಥ ಪರಿಸ್ಥಿತಿ ಇರುತ್ತೆ. ಇನ್ನು ಅದ್ರ ಮೇಲೆ ಗೃಹಸ್ಥಾಶ್ರಮ ಕುಟುಂಬದ ಜವಾಬ್ದಾರಿಯೂ ಅದೇ ರೀತಿ ಇರುತ್ತೆ. ಮಕ್ಕಳು, ಸಂಪಾದನೆ ಎಲ್ಲವನ್ನು ತೂಗಿಸ್ಕೊಂಡು ಹೋಗ್ಬೇಕಾದ್ರೆ ಪರಸ್ಪರರು ಮಾತಾಡೋದಿಕ್ಕೆ ಸಮಯ ಇಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗೋಗತ್ತೆ ಬರ್ತಾ ಬರ್ತಾ. ಆದ್ರೆ ಅದನ್ನ ಮಾಡ್ಬೇಕು ಅಂತ ಹೇಳಿ, ಆಗ್ ಮಾಡಿಸ್ಬೇಕು ಅಂತ ಹೇಳಿ ಇಬ್ರು ಮನ್ಸ್ ಮಾಡಿದ್ರೆ ಯಾವ್ದಾದ್ರು ಒಂದು ಸಮಯವನ್ನ ಮಾಡ್ಕೋಬಹುದು. ಅದನ್ನ ಮಾಡ್ಕೊಳ್ಳುವಂಥದ್ದು ಅನಿವಾರ್ಯ. ಮಾಡ್ಕೊಂಡಾಗ ಇಬ್ರಿಗೂ ಕೂಡ ಮನ್ಸು ಹಗುರ ಆಗತ್ತೆ, ನಮ್ ಜೊತೆಗೆ ನಮ್ಮವ್ರೊಬ್ರು ಇದಾರೆ ಅನ್ನುವಂಥ ಒಂದು ಫೀಲಿಂಗ್ ಬರುತ್ತೆ. ಒಬ್ರು ಮಾತ್ ತೆಗೆದ ತಕ್ಷಣ ಇನ್ನೊಬ್ರು ಕೋಪ ಬರುತ್ತೆ, ಒಬ್ರು ಭಾವನೆಗಳನ್ನ ಹಂಚ್ಕೊಂಡ ತಕ್ಷಣ ಇನ್ನೊಬ್ರು ಅಯ್ಯಪ್ಪ ಬೇಡ ಅಂತ ಹೇಳಿ ಹಿಂದೆ ಸರಿತಾರೆ ಅನ್ನೋಂಥ ಪರಿಸ್ಥಿತಿ ಪರಸ್ಪರರಲ್ಲಿತ್ತು ಅಂತ ಹೇಳಿದ್ರೆ ಸ್ನೇಹಕ್ಕೆ ಮೊದಲನೇ ಅಡ್ಡಿನೇ ಇದು. ಏನು ಅಂತಂದ್ರೆ ಪರಸ್ಪರರ ಭಾವನೆಗಳನ್ನ ಮುಕ್ತವಾಗಿ ಹಂಚ್ಕೊಳ್ಳೋಕೆ ಆಗದೆ ಇರುವಂತಹ ವಾತಾವರಣ, ಇದು ಸ್ನೇಹಕ್ಕೆ ಮೊದಲನೇ ಅಡ್ಡಿ. ಅದನ್ನ ತೆಗೆದು ಹಾಕ್ಬೇಕು. ಯಾವ್ದಾದ್ರೂ ಒಂದು ದಾರಿಯಲ್ಲಿ ಸಮಯ ಮಾಡ್ಕೋಬೇಕು. ನಾವು ನಮ್ಮ ಮನಸ್ಸುಗಳಿಗೆ ಹೇಳ್ಕೋಬೇಕು, ಎದುರುಗಿರೋರು ಏನನ್ನಾದ್ರೂ ಹೇಳಿ ಅದಕ್ಕೆ ನಾವು ಪ್ರತಿಕ್ರಿಯೆಯನ್ನ ಸಮಾಧಾನವಾಗಿಯೇ ಕೊಡ್ತೀವಿ, ಅವ್ರ ಮನ್ಸಲ್ಲಿ ಏನಿದೆಯೋ ಅದಷ್ಟನ್ನು ಹಂಚ್ಕೊಳ್ಳಿ ಅನ್ನುವಂತ ಒಂದು ಸ್ಥಿತಿಯಲ್ಲಿ ನಾವು ಕೂತ್ಕೊಳ್ಬೇಕಾಗತ್ತೆ. ಪರಸ್ಪರರು ಕೂತ್ಕೊಂಡು ಮಾತಾಡ್ಬೇಕಾಗತ್ತೆ.
ಇದು ದಾಂಪತ್ಯಕ್ಕೆ ಕಾಲಿಟ್ಟ ಮೊದಲಿಂದಲೂ ಮಾಡ್ಕೊಂಡ್ ಬಂದ್ರೆ ತುಂಬಾ ಉತ್ತಮ. ಅವಾಗ ಏನಾಗತ್ತೆ ಅಂತಂದ್ರೆ ಹಳೇದ್ ಯಾವ್ದು ಅಲ್ಲಿ ಉಳ್ದೇ ಇರಲ್ಲ, ಅಲ್ಲಲ್ಲೇ ಅಲ್ಲಲ್ಲೇ ಮಾತಾಡಿ ಮುಗಿಸ್ಕೊಂಡು ಹೋಗ್ತೀವಿ. ನನ್ಗೀಗ ಅನ್ನಿಸ್ತು, ನನ್ಗೀಗ ಅನ್ನಿಸ್ತು, ಅದ್ರಲ್ಲಿ ತಪ್ಪೆಷ್ಟು ಸರಿ ಎಷ್ಟು ಅದನ್ನ ವಿಮರ್ಶೆ ಮಾಡ್ತೀವಿ. ಇದು ಹೀಗಲ್ವಾ ಹೀಗಲ್ವಾ, ಮತ್ತೆ ಒಬ್ರು ಕಾಂಪ್ರಮೈಸ್ ಮಾಡ್ಕೊಳ್ತೀವಿ. ಈ ವಿಷಯದಲ್ಲಿ ನಾ ಕಾಂಪ್ರಮೈಸ್ ಮಾಡ್ಕೊಳ್ತೀನಿ, ಇಷ್ಟು ನೀನ್ ಕಾಂಪ್ರಮೈಸ್ ಮಾಡ್ಕೊ, ಇಬ್ರು ಒಂದಿಷ್ಟು ಕಾಂಪ್ರಮೈಸ್ ಮಾಡ್ಕೊಂಡಾಗ ಏನಾಯ್ತು, ದಾಂಪತ್ಯ ಸುಗಮವಾಗಿ ಮುಂದ್ ಹೋಗತ್ತೆ ಅನ್ನೋ ಲೆವೆಲ್ಗೆ ಬರ್ತೀವಿ. ಹಾಗಿಲ್ಲಪ್ಪ, ದಾಂಪತ್ಯದ ಮೊದಲಿನಿಂದ ನಮ್ಗೆ ಮಾರ್ಗದರ್ಶನ ಸಿಕ್ಕಿಲ್ಲ, ಇವಾಗ ದಾಟಿ ದಾಟಿ ಬಂದ್ಬಿಟ್ಟಿದೀವಿ, ಎಷ್ಟೋ ಮುಂದೆ ಹೊಟ್ಟೋಗಿದ್ದೀವಿ. ಇವಾಗ ಈಗೇನ್ ಮಾಡ್ಬೋದು ಅಂತ ಪ್ರಶ್ನೆ ಬಂದಾಗ ಈಗ್ಲೂ ವೇದದ ಮಾರ್ಗದರ್ಶನ ಅಷ್ಟೇ ಪ್ರಸ್ತುತ. ಆಯ್ತು, ಇಷ್ಟು ವರ್ಷ ಮಾಡ್ಲಿಲ್ಲ, 2 ವರ್ಷ ಮಾಡ್ಲಿಲ್ಲ, 3 ವರ್ಷ ಮಾಡ್ಲಿಲ್ಲ, 10 ವರ್ಷ ಮಾಡ್ಲಿಲ್ಲ, 20 ವರ್ಷ ಮಾಡ್ಲಿಲ್ಲ, ಪರವಾಗಿಲ್ಲ, ಕನಿಷ್ಠ ಇವಾಗ ಮಾಡೋಣ. ಈಗೇನ್ ಮಾಡ್ಬೋದು, ನಮ್ಮ ನಮ್ಮ ಮನಸ್ಸಿನಲ್ಲಿರುವಂತಹ ಭಾವನೆಗಳನ್ನ, ಅದು ಯಾವುದೇ ವಿಷಯ ಆಗಿರ್ಬೋದು, ನಮ್ಮ ದಾಂಪತ್ಯದ ಬಗ್ಗೆ ಇರ್ಬೋದು ಅಥವಾ ಬೇರೆ ಬೇರೆ ಜವಾಬ್ದಾರಿಗಳ ಬಗ್ಗೆ ಇರ್ಬೋದು, ಯಾವುದೇ ಆಗ್ಲಿ, ಅದನ್ನ ಮುಕ್ತವಾಗಿ ಇಬ್ರುನು ಮಾತಾಡೋ ಅಂಥದ್ದು ಇದು ಮೊದಲನೇ ಹೆಜ್ಜೆ. ಅದಕ್ಕೆ ಇಬ್ರು ಮನ್ಸ್ ಮಾಡ್ಬೇಕು, ಇಬ್ರಿಗೂ ಅದು ಮಾತಾಡ್ಬೇಕು ಅಂತ ಹೇಳಿ ಇಬ್ರಿಗೂ ಅನ್ನಿಸ್ಬೇಕು, ಅದರ ಒಂದು ಮಹತ್ವ ಎಷ್ಟು ಅನ್ನೋದನ್ನ ಇಬ್ರು ಅರ್ಥ ಮಾಡ್ಕೋಬೇಕು. ಮಾಡ್ಕೊಂಡಾಗ ನಿಧಾನಕ್ಕೆ ಆ ಒಂದು ಫ್ರೀ ಆಗಿ ಮಾತಾಡುವಂಥದ್ದು ಪತಿ ಪತ್ನಿಯರ ಮಧ್ಯೆ ಬರ್ತಾ ಹೋಗುತ್ತೆ. ನಾವ್ ಯಾವತ್ ಶುರು ಮಾಡ್ತೀವಿ ಅವತ್ತು ಬರ್ದೇ ಇರ್ಬೋದು, ಆದ್ರೆ ನಾವ್ ಇದನ್ನ ಅಚೀವ್ ಮಾಡ್ಬೇಕು ಅಂತ ಅನ್ಕೊಂಡು ಮಾಡ್ತಾ ಹೋದ್ರೆ ನಿಧಾನಕ್ಕೆ ಇಬ್ರು ಅಷ್ಟೇ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ರೆ, ಸಮಾಧಾನವಾಗಿರೋದಕ್ಕೆ ಇಬ್ರೂನು ನಿಶ್ಚಯ ಮಾಡಿದ್ರೆ ಅವಾಗ ಅದು ಒಂದ್ ಹೆಜ್ಜೆಯನ್ನ ಇಟ್ಟ ಹಾಗೆ. ಸರಿ ಮಾಡ್ಕೊಳ್ಳೋದು ತುಂಬಾ ಮುಂದಿದೆ, ದೂರದಲ್ಲಿದೆ. ಆದ್ರೆ ಆ ಸರಿ ಮಾಡ್ಕೊಳ್ಳೋದಕ್ಕೆ ಮೊದಲನೇ ಹೆಜ್ಜೆ ಯಾವುದು ಅಂತಂದ್ರೆ ಮನ್ಸು ಬಿಚ್ಚಿ ಮಾತಾಡುವಂಥದ್ದು. ಯಾವುದನ್ನ ನಾವು ಇತರರಿಂದ ಮುಚ್ಚಿಡ್ತೀವಿ, ಇತರರ ಹತ್ರ ನಾವು ಹಂಚ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ, ಅಂಥದನ್ನೂ ಕೂಡ ಮಾತಾಡುವಂತ ಸಂಬಂಧ ಇರೋದು ಒಂದೇ ಒಂದು, ಅದ್ಯಾವ್ದು ಅಂತಂದ್ರೆ ದಂಪತಿಗಳ ಮಧ್ಯೆ ಮಾತ್ರ. ಹಾಗಾಗಿ ಆ ಒಂದು ಅವಕಾಶ ಏನಿದೆ ನಮ್ಗೆ ಅದನ್ನ ಸದ್ಬಳಕೆ ಮಾಡ್ಕೊಂಡ್ರೆ ಅವಾಗ ಇಬ್ರು ಕೂಡ ಹಗುರವಾಗಿ ದಾಂಪತ್ಯದಲ್ಲಿ ಮುಂದೆ ಹೋಗಕ್ಕಾಗತ್ತೆ. ಅದರ ಸದ್ಬಳಕೆಯನ್ನು ಮಾಡ್ಕೋಬೇಕು. ಅದರ ಮೊದಲ ಹೆಜ್ಜೆಯನ್ನ ಯಾರು ಇಡ್ಬೇಕು ಅಂದಾಗ ಸ್ಪಷ್ಟವಾಗಿ ವೇದಗಳು ಅದನ್ನ ಪತಿಯದ್ದೇ ಕರ್ತವ್ಯ ಅಂತ ಅಲ್ಲಿ ತಿಳಿಸ್ಕೊಟ್ಟಿದೆ. ನೀನು ಅದಕ್ಕೆ ಮೊದಲೇ ಹೆಜ್ಜೆಯನ್ನ ಇಡು ಅಂತ ಹೇಳಿ. ಇಲ್ಲಿ ಪ್ರಶ್ನೆ ಬರ್ಬೋದು, ಇದೇನು ಇವ್ರು ಹೆಣ್ಮಕ್ಳ ಪರವಾಗಿ ಮಾತಾಡ್ತಾ ಇದ್ದಾರಾ ಅಂತ. ನಾನೇ ಹೇಳ್ತಿರೋದಲ್ಲ, ವೇದ ಏನ್ ಹೇಳ್ತಿದ್ಯೋ ಅದನ್ನ ನಾನು ನಿಮ್ ಜೊತೆ ಹಂಚ್ಕೊಳ್ತಾ ಇದ್ದೀನಿ, ಯಾರ ಪರ ಅಂತ ಹೇಳಿ ಅಲ್ಲ. ಮತ್ತೆ ವೇದ ಹೇಳೋದಕ್ಕೂ ಕೂಡ ಒಂದು ಲಾಜಿಕ್ ಇದೆ. ಅವರವರ ಪ್ರಕೃತಿ ಧರ್ಮ ಏನಿದೆ ಅದಕ್ಕೆ ತಕ್ಕಾಗಿ ವೇದ ಮಾರ್ಗದರ್ಶನ ಕೊಟ್ಟಿದೆ. ಸ್ತ್ರೀಗೂ ಕೊಟ್ಟಿದೆ. ಸ್ತ್ರೀ ಕರ್ತವ್ಯ ಏನು ಇಲ್ಲ ಅಂತಲ್ಲ, ಅದು ಮುಂದೆ ಬರುತ್ತೆ ನಮ್ಗೆ, ಅದನ್ನ ಸ್ತ್ರೀಗೆ ಹೇಳಿದೆ. ಪುರುಷನಿಗೆ ಏನ್ ಕರ್ತವ್ಯ ಹೇಳಿದೆ ಅದನ್ನ ಹೇಳಿದೆ. ಆಮೇಲೆ ಮುಂದಿಂದು ಉಪಧತ್ಸ್ವ ಹಸ್ತಂ.
ಹಸ್ತ ಅಂತ ಹೇಳಿದ್ರೆ ಕೈ ಅನ್ನೋದು ಸಾಮಾನ್ಯ ಅರ್ಥ. ಆದ್ರೆ ಅದರ ಧಾತು ಮೂಲದಿಂದ ನೋಡಿದಾಗ ಹಸೆ ಹಸನೆ ಅಂತ ಹೇಳಿ, ಅಂತಂದ್ರೆ ಸಂತೋಷ ಅಂತ. ನಮ್ಮ ಸಂಗಾತಿ ಯಾರಿದ್ದಾರೆ ಅವರ ಸಂತೋಷವನ್ನ ತಲುಪುವುದಕ್ಕೆ ಪ್ರಯತ್ನ ಪಡು ಅಂತ. ಒಬ್ರಿಗೆ ಖುಷಿ ಆಗುವಂತ ಕೆಲ್ಸ ಮಾಡಿದಾಗ ಅವ್ರಿಗೇನ್ ಅನ್ಸತ್ತೆ ಅಂದ್ರೆ ಇವ್ರು ನಮ್ಮವ್ರು ಅಂತ ಅನ್ಸತ್ತೆ. ಇವಾಗ ನಂಗೆ ಇಂಥದ್ ಬೇಕು, ಇಂಥದ್ ಮಾಡಿ ಅಂತ ಹೇಳಿ ಮಾಡಿಸ್ಕೊಳ್ಳೋ ಅಂಥದ್ದು ಎಲ್ರ ಹತ್ರನೂ ಹೇಳ್ಬೋದು. ನನ್ಗೆ ಇವಾಗ ಹಶ್ವಾಗ್ತಿದೆ ಊಟ ಕೊಡಿ ಹೇಳ್ಬೋದು, ನನ್ಗೆ ಇವಾಗ ಇದೇನೋ ಬೇಕಾಗಿದೆ ನನ್ಗೆ ಇದನ್ ಮಾಡಿ ಹೇಳ್ಬೋದು. ಆದ್ರೆ ಪತಿ ಪತ್ನಿಯರ ಸಂಬಂಧದ ಒಂದು ವಿಶೇಷತೆ ಏನು ಅಂತ ಹೇಳಿದ್ರೆ ಅವ್ರು ಹೇಳ್ದೇನು ಅರ್ಥ ಮಾಡ್ಕೊಳ್ಳುವಂತಹ ಪರಿಸ್ಥಿತಿ ಅವರಿಬ್ರು ಮಧ್ಯದಲ್ಲಿ ಇರುತ್ತೆ. ಇವ್ರಿಗೆ ಈ ಹೊತ್ತಿಗೆ ಏನ್ ಅವಶ್ಯಕತೆ ಇದೆ? ಯಾಕೆಂದ್ರೆ ಸತತವಾಗಿ 24 ಗಂಟೆ ಜೊತೆಲಿರ್ತಾ ಪರಸ್ಪರರ ಭಾವನೆಗಳನ್ನ ಹಂಚ್ಕೊಳ್ತಾ ಹೋದಾಗೆ ಅದನ್ನ ಅವ್ರು ಕೇಳಿನೇ ತಗೊಳ್ಬೇಕು ಅನ್ನುವಂಥದ್ದು ಇರಲ್ಲ. ಇನ್ನೊಬ್ಬರ ಸಂತೋಷದ ಪರಿಧಿ ಒಳಗೆ ಅವ್ರು ಕೇಳ್ದೇನು ಇವ್ರು ಹೋಗುವಂತ ಸಾಧ್ಯತೆಗಳಿರೋದು ಪತಿ ಪತ್ನಿಯರ ಸಂಬಂಧದಲ್ಲಿ ಮಾತ್ರ. ಒಂದು ಗಾದೆ ಇದೆ, ಅಳದೆ ಇದ್ರೆ ತಾಯಿನೂ ಹಾಲ್ ಕೊಡಲ್ಲ ಅಂತ. ಮಗು ಅಳದೆ ಸುಮ್ನೆ ಮಲ್ಕೊಂಡಿತ್ತು ಅಂತಂದ್ರೆ ಅದ್ರ ಅವಶ್ಯಕತೆಗಳನ್ನ ತಾಯಿಯೂ ಕೂಡ ಗಮನಿಸಕ್ ಹೋಗಲ್ಲ. ಓ, ಮಗು ಮಲಗಿದೆ ಅಂದ್ರೆ ಅದಕ್ಕೆ ಹಶ್ವಾಗಿಲ್ಲ ಅಂತ ಅನ್ಕೋತಾರೆ ತಾಯಿ. ಸಹಜ ಇದು, ಎಲ್ಲ ಸಂಬಂಧದಲ್ಲೂ ನಡೆಯೋದು ಹೀಗೇನೆ. ಯಾರಾದ್ರೂ ನಮ್ಮ ಸುಖ ಸಂತೋಷವನ್ನ ಗಮನಿಸಿ ಗಮನಿಸಿ ಕೆಲ್ಸ ಮಾಡ್ತಾರ ಅಂತಂದ್ರೆ ಇಲ್ಲ. ಯಾಕೆಂದ್ರೆ ಅವ್ರವ್ರ ಜವಾಬ್ದಾರಿ, ಅವ್ರವ್ರ ಒಂದು ಅವ್ರ ನಿಂತ ನಿಲುವಿನಲ್ಲಿ ಅವ್ರಿಗೆ ಬೇರೆ ಬೇರೆನೆ ಕಾಣಿಸ್ತಾ ಇರುತ್ತೆ. ನಾವೇನ್ ಮಾಡ್ಬೇಕು, ನಾವ್ ಬಾಯ್ ಬಿಟ್ಟು ಕಮ್ಯುನಿಕೇಟ್ ಮಾಡ್ಬೇಕು, ನಂಗೆ ಇದ್ ಬೇಕು, ನಂಗೆ ಹೀಗಿರ್ಬೇಕು ಅಂತ ಹೇಳಿ. ದಾಂಪತ್ಯದಲ್ಲೂ ಮೊದಲು ಮೊದಲು ಕಮ್ಯುನಿಕೇಟ್ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಗೊತ್ತಾಗಲ್ವಲ್ಲ, ಇವ್ರು ಹೊಸದಾಗಿ ಒಂದು ಸಂಬಂಧ ಆದಾಗ ಗೊತ್ತಾಗಲ್ಲ, ಮೊದ್ಲು ಮೊದ್ಲು ಕಮ್ಯುನಿಕೇಟ್ ಮಾಡ್ಬೇಕಾಗತ್ತೆ. ಆದ್ರೆ ಬರ್ಬರ್ತಾ ಏನಾಗತ್ತೆ ಅಂತ ಹೇಳಿದ್ರೆ ಇನ್ನೊಬ್ಬರ ಸಂತೋಷವನ್ನ ಅರ್ಥ ಮಾಡ್ಕೊಂಡು ಕೆಲಸ ಮಾಡುವಂತಹ ಒಂದು ಸ್ಥಿತಿಗೆ ದಂಪತಿಗಳು ತಲುಪ್ತಾ ಹೋಗ್ತಾರೆ. ಆ ತಲುಪುವಂತಹ ಮಾರ್ಗ ಏನಿದೆ ಅದನ್ನ ಅನುಸರಿಸಿ ಅಂತ ಹೇಳ್ತಾ ಇದೆ. ಇದು ಅದರ ಆಧ್ಯಾತ್ಮಿಕ ಅರ್ಥ. ಭೌತಿಕ ಅರ್ಥದಲ್ಲಿ ಕೈ ಅಂತ ಇದ್ರೂ ಕೂಡ ಸಂತೋಷದ ಪರಿಧಿಯನ್ನ ಉಪಧತ್ಸ್ವ, ನೀನು ತಲುಪು, ಹತ್ತಿರಕ್ಕೆ ಹೋಗು ಅಂತ ಹೇಳಿ ಹೇಳ್ತಾ ಇರುವಂತದ್ದು ಅದರ ಆಧ್ಯಾತ್ಮಿಕ ಅರ್ಥ. ಪರಿಷ್ವಜಸ್ವ ಜಾಯ, ಪರಿಷ್ವಜಸ್ವ ಅಂತ ಹೇಳಿದ್ರೆ ಆಲಿಂಗಿಸಿಕೊ ಅಂತ ಭೌತಿಕ ಅರ್ಥ. ಆದ್ರೆ ಪರಿಷ್ವಜಸ್ವ ಜಾಯಾಮ್ ಅಂತ ಹೇಳಿದಾಗ ಯಾರು ನಿನ್ನ ಸಂತಾನಕ್ಕೆ ಕಾರಣಳಾಗಿದ್ದಾಳೋ, ಜಾಯ ಅಂತ ಹೇಳಿದ್ರೆ ಅದೇ ಅರ್ಥ, ಯಾರು ನನ್ನ ಸಂತಾನಕ್ಕೆ ಕಾರಣಳಾಗಿದ್ದಾಳೋ ಅವಳಿಗೆ ಜಾಯ ಅಂತ ಕರೀತಾರೆ. ಸಂತಾನಕ್ಕೆ ಕಾರಣಳಾಗಿದ್ದಾಳೋ, ನನ್ನ ಸಂತಾನಕ್ಕೆ ಕಾರಣಳಾದವಳು ನನಗೂ ಕೂಡ ಆಪ್ತಾಳೆ ಆಗ್ಬೇಕಲ್ವಾ, ಹಾಗಾಗಿ ಪರಿಶ್ವಜಸ್ವ, ಅವಳನ್ನ ನಿನ್ನ ಆಪ್ತ ವಲಯಕ್ಕೆ ಸೇರಿಸಿಕೋ ಅಂತ ಹೇಳ್ತಾ ಇರುವಂತದ್ದು. ಈಗ ನನ್ನ ತಪ್ಪು ಒಪ್ಪುಗಳನ್ನ ನನ್ನ ಸಂಗಾತಿಯ ಮುಂದೆ ಒಪ್ಕೊಳ್ಳೋದಿಕ್ಕೆ ಯಾಕೆ ಅಡ್ಡಿ ಆಗತ್ತೆ ಅಂದ್ರೆ ಅವರನ್ನ ನಮ್ಮವರು ಅಂತ ನಾವ್ ಅನ್ಕೊಂಡಿಲ್ಲ.
ನಾವೇನ್ ಮಾಡಿರ್ತೀವಿ, ನಾನು ನನ್ನ ಬಗ್ಗೆ ಈ ತರ ಅವ್ರು ಅನ್ಕೊಂಡ್ಬಿಟ್ರೆ ಆಮೇಲೆ ಏನ್ ಮಾಡೋದು, ಹಾಗಾಗಿ ನಾನ್ ಯಾವಾಗ್ಲೂ ಸರಿ ಇದ್ದೀನಿ ಅಂತಾನೆ ಅವ್ರ ಎದುರು ಪ್ರೂವ್ ಮಾಡ್ಕೋಬೇಕು. ಈ ತರ ಅನ್ಕೊಂಡ್ರೆ ಸಮಸ್ಯೆ ಶುರುವಾಗತ್ತೆ, ಅವಾಗ ಅದು ದಾಂಪತ್ಯ ಆಗಲ್ಲ. ಹಾಗಾಗಿ ಏನ್ ಮಾಡ್ಬೇಕು, ಪರಿಶ್ವಜಸ್ವ, ನಿನ್ನ ಅಂತರಂಗಕ್ಕೆ ತಗೋತಾ ಹೋಗ್ಬೇಕು. ನನ್ನಲ್ಲಿರುವಂತ ತಪ್ಪು ಸರಿಯನ್ನ ಅವ್ರ ಎದುರುಗಿರೋರ್ ನೋಡ್ಲಿ, ಎಷ್ಟ್ ದಿನ ಮುಚ್ಚಿಡಕ್ಕಾಗತ್ತೆ. ಹಾಗೆ ಅವರ ತಪ್ಪು ಸರಿ ಏನಿದೆ ಅದನ್ನ ನಾನು ನೋಡ್ಬೇಕು, ಅದನ್ನು ಮುಚ್ಚಿಡಕ್ಕಾಗೋದಿಲ್ಲ. ಅವ್ರದ್ದು ತೆರ್ಕೊಳ್ಳಿ ನಂದು ತೆರ್ಕೊಳ್ಳಿ ಅನ್ನುವಂತಹ ಮನೋಭಾವ ಏನಿದೆ ಅದು ಬೇಕು ಅಂತ. ಇದಿಷ್ಟು ಮುಂದಿಂದೆಲ್ಲಾನು ಅದೇ ಅರ್ಥನೇನೆ. ಸುಮನಸ್ಯ ಮಾನವ, ಒಳ್ಳೆಯ ಜ್ಞಾನವನ್ನ ಇಟ್ಕೊಂಡು ಪ್ರಜಾಂ ಕೃಣ್ವಾತಾಂ ಇಹ ಮೋದಮಾನೋ ದೀರ್ಘಂ ವಾಮಾಯು ಸವಿತಾ ಕೃಣೋತು ಅನ್ನುವಂಥದ್ದು ಅದೇ ಭಾವನೆಯನ್ನ ತೋರಿಸ್ತಾ ಇದೆ. ಆದ್ರೆ ಈ ಮೊದಲನೇ ಸಾಲ ಏನಿದೆ ಅಲ್ಲಿವರೆಗೂ ಕೂಡ ಅದನ್ನ ಭೌತಿಕ ದೃಷ್ಟಿಯಲ್ಲೂ ನೋಡ್ಬೋದು, ಅಂದ್ರೆ ದೈಹಿಕ ಸಂಬಂಧ ಅಂತ ಇಟ್ಕೊಂಡು ನೋಡ್ಬೋದು, ಹಾಗೆ ಅದನ್ನ ದಂಪತಿಗಳ ಮಾನಸಿಕ ಸಂಬಂಧ ಅಂತ ಇಟ್ಕೊಂಡು ಕೂಡ ನೋಡ್ಬೋದು.